ಎಲ್ರಿಗೂ ನಮಸ್ಕಾರ. ಕಳೆದ 1.5-2 ವರ್ಷದಿಂದ ಜ್ಯೋತಿಷ್ಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರದ ಅಧ್ಯಯನವನ್ನು ನಾನು ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಲಾಲ್ ಕಿತಾಬ್ ಅಧ್ಯಯನ ಕೂಡ ನಾನು ಒಂದೆರಡು ಕೋರ್ಸ್ಗಳ ಮೂಲಕ ಮಾಡಿದ್ದೇನೆ. ಈ ವಿಚಾರವನ್ನು ನಾನು ಜನರಿಗೆ ತಿಳಿಸ್ಕೊಡ್ಬೇಕು ಅಂತ ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೇನೆ. ಮತ್ತು ಒಂದೇ ಒಂದು ವಿಡಿಯೋ ಹಾಕ್ತೀನಿ. ತಾವು 70ರಿಂದ 80 ಜನ ಏನಂದರೆ, ಅರೌಂಡ್ 90 ಜನ ಏನಂದರೆ ಸಬ್ಸ್ಕ್ರೈಬ್ ಆಗಿದ್ರಿ. ತಮಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಂದರೆ, ಜ್ಯೋತಿಷ್ಯ ಶಾಸ್ತ್ರ ಅಂದ ತಕ್ಷಣ ಮೊದಲಿಗೆ ಬರುವಂಥ ಕೆಲವೊಂದಿಷ್ಟು ಡೌಟ್ಗಳು ಇರ್ತವೆ. ಪ್ರಾಥಮಿಕವಾದಂಥ ಏನಂತಂದರೆ ಸಂಶಯಗಳು ಜ್ಯೋತಿಷ್ಶಾಸ್ತ್ರದ ಬಗ್ಗೆ ಬರುವಂಥದ್ದು ಏನೇನು, ಅದನ್ನು ನಿವಾರಣೆ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಪ್ರಶ್ನೆ ಕೇಳುವಂಥದ್ದು ಏನಂದರೆ, ಜ್ಯೋತಿಷ್ಶಾಸ್ತ್ರದಲ್ಲಿ 9 ಗ್ರಹಗಳು ಬರ್ತವೆ. ಆ 9 ಗ್ರಹಗಳು ಲೆಕ್ಕಕ್ಕೆ ತಗೊಂಡಾಗ 9 ಗ್ರಹಗಳಲ್ಲಿ ಭೂಮಿಯನ್ನು ಯಾಕೆ ಕನ್ಸಿಡರ್ ಮಾಡೋದಿಲ್ಲ ಅನ್ನುವಂಥ ಮೊದಲನೇ ಪ್ರಶ್ನೆ. ಇವೆಲ್ಲ ಏನಂತಂದ್ರೆ ಪ್ರಾಥಮಿಕ ಪ್ರಶ್ನೆಗಳು. ಯಾವುದೇ ಒಬ್ಬ ವ್ಯಕ್ತಿ ಜ್ಯೋತಿಷ್ಶಾಸ್ತ್ರದ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನುವಂಥ ವ್ಯಕ್ತಿ ಮಾಡುವಂಥ ಒಂದು ಪ್ರಶ್ನೆ. ಗೊತ್ತಿರೋರು ಮಾಡುವಂಥ ಪ್ರಶ್ನೆಗಳನ್ನ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಯಾಕೆ ಭೂಮಿಯನ್ನು ಕನ್ಸಿಡರ್ ಮಾಡೋದಿಲ್ಲ ಅಂದರೆ, ನಾವು ಭೂಮಿಯ ಮೇಲೆ ನಿಂತೇ ಏನಂತಂದ್ರೆ ನೋಡೋದ್ರಿಂದ, ಭೂಮಿಯೇ ಒಂದೇನಂತ ಕೇಂದ್ರ ಬಿಂದು ಆಗಿರೋದ್ರಿಂದ ಭೂಮಿಯನ್ನು ನಾವು ಕನ್ಸಿಡರ್ ಮಾಡೋದಿಲ್ಲ. ಉದಾಹರಣೆಗೆ ಪ್ರತಿಯೊಂದು ನಾವೊಂದು ಯಾವುದೋ ಒಂದು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ ಅನ್ಕೊಳ್ಳಿ, ನಮ್ಮ ಪಕ್ಕದಲ್ಲಿ ಇನ್ನೂ ಒಂದು ಗಾಡಿ ಹೋಗ್ತಿದೆ. ಸೊ ಆ ಗಾಡಿದೊಂದು ಸ್ಪೀಡ್ ಇರುತ್ತೆ, ನಮ್ಮದೊಂದು ಸ್ಪೀಡ್ ಇರುತ್ತೆ. ಸೊ ಆ ಎರಡರದ್ದು ನಡುವಿನ ರಿಲೇಟಿವ್ ಸ್ಪೀಡಲ್ಲಿ ಆ ಗಾಡಿ ಹೋಗೋದು ನಮ್ಗೆ ಕಾಣುತ್ತೆ. ಅಂದರೆ ಅದು ಒಂದು 60 ಕಿಲೋಮೀಟರ್ ಹೋಗ್ತಿದೆ, ನಾವೊಂದು 40 ಕಿಲೋಮೀಟರ್ ಹೋಗ್ತಿದ್ವಿ ಅಂದರೆ 20 ಕಿಲೋಮೀಟರ್ ಸ್ಪೀಡಲ್ಲಿ ಅದು ನಮ್ಗಿಂತ ಜಾಸ್ತಿ ಹೋಗ್ತಿದೆ ಅನ್ನೋ ಒಂದು ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇರುತ್ತೆ. ಇದನ್ನ ನಾವು ರಿಲೇಟಿವ್ ಸ್ಪೀಡ್ ಅಂತೀವಿ. ಈ ರಿಲೇಟಿವ್ ಸ್ಪೀಡ್ ಆಧಾರದ ಮೇಲೆ ನಾವು ಯಾವ ಗಾಡಿಯಲ್ಲಿ ಕೂತಿದೀವಲ್ಲ ಅದನ್ನ ಭೂಮಿ ಅಂತ ಕನ್ಸಿಡರ್ ಮಾಡಿ, ಹೋಗ್ತಾ ಇರೋ ಗ್ರಹಗಳೆಲ್ಲ ಏನಂತಂದ್ರೆ ಬೇರೆ ಬೇರೆ ಗ್ರಹಗಳಂತ ಕನ್ಸಿಡರ್ ಮಾಡಿದಾಗ ಯಾವ ರೀತಿ ಗ್ರಹಗಳ ಮೂವ್ಮೆಂಟ್ ಆಗುತ್ತೋ ಆ ಪ್ರಕಾರ ಏನಂತಂದ್ರೆ ಆ ಪ್ರಕಾರ ನಮಗೆ ಅದರ ಪ್ರಭಾವಗಳು ಬೀರ್ತವೆ. ಹೀಗಾಗಿ ಭೂಮಿಯನ್ನು ಕನ್ಸಿಡರ್ ಮಾಡೋದಿಲ್ಲ, ಯಾಕಂದ್ರೆ ಭೂಮಿಯ ಮೇಲೆ ನಿಂತೆ ನಾವು ಇದನ್ನೆಲ್ಲವನ್ನು ನೋಡೋದ್ರಿಂದ ಭೂಮಿಯನ್ನು ಕನ್ಸಿಡರ್ ಮಾಡೋದಿಲ್ಲ. ಸಪೋಸ್ ನಾಳೆ ದಿವಸ ಏನಾದರೂ ಚಂದ್ರನಲ್ಲಿ ಅಥವಾ ಮಂಗಳ ಗ್ರಹದಲ್ಲಿ ನೀರು ಅಥವಾ ಸಿಕ್ಕು, ಅಲ್ಲಿ ಏನಾದರೂ ನಾವು ಇರುವಂತಹ ಒಂದು ಅವಕಾಶ ಸಿಕ್ಕು ಬಂದ್ರೆ ಆ ಟೈಮಲ್ಲಿ ಆ ಗ್ರಹವನ್ನು ಕೇಂದ್ರವಾಗಿ ಇಟ್ಕೊಂಡಾಗ ಭೂಮಿಯನ್ನು ನಾವು ನೋಡಬಹುದು. ಯಾಕಂದ್ರೆ ಭೂಮಿಯಿಂದಲೂ ಕೂಡ ಆ ಗ್ರಹದ ಮೇಲೆ ಪ್ರಭಾವ ಬೀರುತ್ತೆ. ಎರಡನೇ ಪ್ರಶ್ನೆ, ಗ್ರಹಗಳು ಗ್ರಹಗಳು ಅಂತ ಹೇಳ್ತೀರಿ ನೀವು, ಆದ್ರೆ ಚಂದ್ರ ಉಪಗ್ರಹ ಆದಾಗಲೂ ಕೂಡ ಚಂದ್ರನನ್ನ ಹೇಗೆ ನೀವು ಗ್ರಹ ಅಂತ ಕನ್ಸಿಡರ್ ಮಾಡ್ತೀರಿ? ಮತ್ತೆ ರಾಹು ಕೇತು ಅನ್ನೋರು ಯಾರು? ರಾಹು ಕೇತು ಅನ್ನೋರು ನೀವು ಏನಂತ ಸೆಲೆಸ್ಟಿಯಲ್ ಬಾಡಿಯಲ್ಲಿ ಇಲ್ಲ. ಯುರೇನಸ್, ಪ್ಲೂಟೋ, ನೆಪ್ಚೂನ್ ಅನ್ನ ನಾವು ಯಾಕೆ ಕನ್ಸಿಡರ್ ಮಾಡೋದಿಲ್ಲ ಅನ್ನುವಂಥ ಪ್ರಶ್ನೆ. ಟೋಟಲ್ ಗ್ರಹಗಳು ಅಂದ್ರೆ ಏನು? ಚಂದ್ರನನ್ನ ಗ್ರಹವಾಗಿ ಯಾಕೆ ಕನ್ಸಿಡರ್ ಮಾಡ್ತೀರಿ, ಮತ್ತೆ ಸೂರ್ಯನನ್ನ ಗ್ರಹವಾಗಿ ಯಾಕೆ ಕನ್ಸಿಡರ್ ಮಾಡ್ತೀರಿ, ರಾಹು ಕೇತುವನ್ನ ಯಾಕೆ ಕನ್ಸಿಡರ್ ಮಾಡ್ತೀರಿ, ಯುರೇನಸ್, ಪ್ಲೂಟೋ, ನೆಪ್ಚೂನ್ ಅನ್ನ ಯಾಕೆ ಬಿಡ್ತೀರಿ ಅನ್ನುವಂಥದ್ದು. ಮೊದಲನೇದಾಗಿ ಗ್ರಹ ಅಂತಂತಂದ್ರೆ ನಾವು ಪ್ಲಾನೆಟ್ ಅಂತ ಡೈರೆಕ್ಟ್ ಆಗಿ ಇಂಗ್ಲಿಷ್ಗೆ ತರ್ಜುಮೆ ಮಾಡೋದು ತಪ್ಪಾಗುತ್ತೆ. ಹೀಗೆ ಸುಮಾರು ಬಾರಿ ಕನ್ನಡ ಪದಗಳು ಇಂಗ್ಲಿಷ್ನಲ್ಲಿ ತಪ್ಪಾಗಿ ತರ್ಜುಮೆ ಆಗ್ತವೆ. ಉದಾಹರಣೆ ಕೊಡ್ತೇನೆ ನಾನು ನಿಮಗೆ. ಧರ್ಮ ಅನ್ನೋದು ರಿಲಿಜನ್ ಆಗಿ ತರ್ಜುಮೆ ಆಗುತ್ತೆ. ಧರ್ಮ ಬೇರೆ, ರಿಲಿಜನ್ ಬೇರೆ. ಧರ್ಮ ಅಂತಂದ್ರೆ ಒಂದು ನಾವು ಬದುಕುವಂತ ಪದ್ಧತಿ ಅಂತಾನೆ ನಾವು ಹೇಳ್ಬೋದು. ರಿಲಿಜನ್ ಅಂತಂದ್ರೆ ಒಂದು ಕಟ್ಟಳೆ ಇರುತ್ತೆ. ಒಬ್ಬರು ಯಾರು ಏನಂತಂದ್ರೆ ಧಾರ್ಮಿಕ ವ್ಯಕ್ತಿ ಇರ್ತಾನೆ, ಅವನೊಂದಷ್ಟು ಬೋಧನೆಗಳು ಮಾಡುತ್ತಾನೆ, ಅದೇ ಬೋಧನೆಗಳನ್ನ ಕಟ್ಟರಾಗಿ ಪಾಲಿಸುವಂಥದ್ದು ರಿಲಿಜನ್. ಇದೊಂದೇ ಅಲ್ಲ, ಯೋಗ ಅನ್ನುವಂಥದ್ದನ್ನ ಏನಂತಾರೆ, ಲಕ್ ಅನ್ನೋ ರೀತಿಯಲ್ಲಿ ಏನಂತಂದ್ರೆ ಮೊದಲಿಗೆ ಇಂಗ್ಲಿಷಿಗರು, ಆಂಗ್ಲರು ಅದನ್ನ ತರ್ಜುಮೆಯನ್ನು ಮಾಡಿದ್ರು. ಆದ್ರೆ ಅದಕ್ಕೆ ಯೋಗ ಅನ್ನೋದಕ್ಕೂ ಮತ್ತೆ ವರ್ಕ್ ಅನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ವರ್ಕ್ ಅಂದ್ರೆ ಕನ್ನಡದಲ್ಲಿ ಕೆಲಸ ಅಂತ ಆಗುತ್ತೆ, ಡ್ಯೂಟಿ ಅಂತಂದ್ರೆ ಕರ್ತವ್ಯ ಅಂತ ಆಗುತ್ತೆ. ಹೀಗಾಗಿ ಯಾವುದೇ ಪದಗಳು ಹೋಲಿಕೆ ಆಗದೆ ಇರುವಾಗ ಯೋಗವನ್ನು ಯೋಗ ಅಂತಾನೆ ತಗೊಂಡ್ರು. ಆಸನ ಅನ್ನೋದನ್ನ ಅವರು ಪೋಸ್ಚರ್ ಅಂತ ತಗೊಂಡ್ರು. ಆಸನ ಅಂದ್ರೆ ಪೋಸ್ಚರ್ ಅಲ್ಲ, ಪೋಸ್ಚರ್ ಅಂದ್ರೆ ಭಂಗಿ ಅಂತ ಆಗುತ್ತೆ. ಸೊ ಆಸನವನ್ನ ಆಸನ ಅಂತಾನೆ ತಗೊಂಡ್ರು. ಈಗಲೂ ಕೂಡ ಯೋಗಾಸನ ಅಂತಾನೆ ಏನಂತಂದ್ರೆ ಅವರ ಡಿಕ್ಷನರಿಗಳಲ್ಲಿ ಕಾಣಸಿಗುತ್ತೆ. ಅದೇ ರೀತಿ ಕರ್ಮ ಅಂತ ಬಂದಾಗ ಕರ್ಮವನ್ನ ಅವ್ರೇನಂದ್ರೆ ವರ್ಕ್ ಅಂತ ಹೇಳಿ ಕನ್ಸಿಡರ್ ಮಾಡಿದ್ರು. ಆದ್ರೆ ಕರ್ಮ ಅನ್ನೋದು ವರ್ಕ್ ಅಲ್ಲ, ಕರ್ಮ ಅನ್ನೋದಕ್ಕೆ ಮತ್ತೊಂದು ಯಾವುದೋ ಪದಗಳು ಸೂಟ್ ಆಗದೆ ಇರುವಾಗ ಕರ್ಮ ಅನ್ನೋದು ಅವ್ರ ಡಿಕ್ಷನರಿ ಸೇರಿತು. ಅದೇ ರೀತಿ ಪ್ಲಾನೆಟಿಗೆ ಬಂದಿತ್ತು. ಪ್ಲಾನೆಟ್ ಅಂತಂದ್ರೆ ಯಾವ ಗ್ರಹ ಅಂತಲ್ಲ. ಗ್ರಹ ಅಂದ್ರೆ ಏನು ಅನ್ನೋದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಆ ಶ್ಲೋಕದ ಪ್ರಕಾರ ಏನು ಅಂತಂದ್ರೆ, ಯಾವ ಒಂದು ಆಕಾಶಕಾಯ ನಮ್ಮನ್ನ ಪ್ರಭಾವಿಸುತ್ತೋ, ಯಾವ ಆಕಾಶಕಾಯ ನಮ್ಮಿಂದ ಪ್ರಭಾವಿತಗೊಳ್ಳುತ್ತೋ ಅಂತ ಆಕಾಶಕಾಯವನ್ನ ನಾವು ಗ್ರಹ ಅಂತೀವಿ ಅಂತೇಳಿ ಒಂದು ಸಂಸ್ಕೃತ ಶ್ಲೋಕ ಹೇಳುತ್ತೆ. ಹೀಗಾಗಿ ಸೂರ್ಯಚಂದ್ರನಿಂದ ಹಿಡಿದು ಪ್ರತಿಯೊಂದು ಗ್ರಹಗಳು ಏನಂತಂದ್ರೆ ಅವುಗಳಿಂದ ನಾವು ಪ್ರಭಾವಿತರಾಗಿದ್ದೀವಿ ಭೂಮಿಯಲ್ಲಿದ್ದು ಅಂತ. ಇವು ಯಾವ ರೀತಿ ಪ್ರಭಾವ ಬೀರ್ತವೆ? ನಾವು ಒಂದು ಉದಾಹರಣೆ ಕೊಡ್ತೇನೆ. ನಿಮ್ಮ ಮನೆ ಮುಂದೆ ಒಂದು ಮಾರ್ಕೆಟ್ ಇದೆ ಅನ್ಕೊಳ್ಳೋಣ. ಮನೆ ಮುಂದಿಂದ ಆ ಮಾರ್ಕೆಟ್ಗೆ ಏನಂದ್ರೆ ಗಾಡಿಯಲ್ಲಿ ಬೇರೆ ಬೇರೆ ತರಹದ ವಸ್ತುಗಳು ಹೋಗ್ತವೆ. ಸೊ ತುಂಬಾ ದೂರದಿಂದನೇ ಹೋಗ್ತಿರ್ತವೆ. ಹೋಗುವಾಗ ಯಾವಾಗ ಮಲ್ಲಿಗೆ ಹೂವಿನ ಗಿಡ, ಮಲ್ಲಿಗೆ ಹೂವಿನ ಗಾಡಿ ಹೋಗುತ್ತೋ ಅವಾಗ ಮಲ್ಲಿಗೆ ಹೂವಿನ ವಾಸನೆ ಬರುತ್ತೆ. ಅದು ನಿಮ್ಮ ನಿಮ್ಮ ಮನೆ ಒಳಗಡೆ ಏನು ಬಂದಿಲ್ಲ. ಯಾವಾಗ ಮೀನಿನ ಗಾಡಿ ಹೋಗುತ್ತೋ ಮೀನಿನ ವಾಸನೆ ನಿಮ್ಮ ಮನೆ ಒಳಗಡೆ ಬರುತ್ತೆ, ನಿಮ್ಮ ಮನೆ ಮುಂದಿಂದ ಹೋಗಿಲ್ಲ. ಎಷ್ಟೋ ದೂರದಿಂದ ಅವು ಯಾವ ರೀತಿ ಪ್ರಭಾವ ಬೀರುತ್ತಲ್ಲ, ಅದೇ ರೀತಿ ಗ್ರಹಗಳು ಕೂಡ ನಮ್ಮ ಮೇಲೆ ಪ್ರಭಾವ ಬೀರುತ್ತವೆ. ತುಂಬಾ ದೂರದಲ್ಲಿದ್ದು ಅದರ ಮೂಮೆಂಟ್, ಚಿಕ್ಕ ಪುಟ್ಟ ಮೀನು ಹೂವಿನ ವಾಸನೆನೇ ಈ ತರ ಬರ್ಬೇಕಾದ್ರೆ ದೊಡ್ಡದಾದಂಥ ಬೃಹತ್ ಆಕಾರದಂತ ಒಂದು ಆಕಾಶಕಾಯ ಮೂವ್ ಆದಾಗ ಅದರದ್ದು ಪ್ರಭಾವ ಭೂಮಿ ಮೇಲಿರೋ ನಮ್ಮ ಮೇಲೆ ಕೂಡ ಬೀಳುತ್ತೆ. ಈ ಚಂದ್ರನ ಇನ್ನ ಗ್ರಹಗಳ ಒಂದು ಡೆಫಿನೇಷನ್ ನಾನು ಕೊಟ್ಟಾಯ್ತು. ಚಂದ್ರನನ್ನ ಯಾಕೆ ನಾವು ಗ್ರಹವಾಗಿ ಕನ್ಸಿಡರ್ ಮಾಡ್ತೀವಿ? ಚಂದ್ರನಿಂದ ಕೂಡ ನಮಗೆ ಪ್ರಭಾವ ಬೀಳುತ್ತೆ. ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ಹೇಳೋದಂತಾದ್ರೆ ಚಂದ್ರನಿಂದ ನಮಗೆ ಜಾಸ್ತಿ ಪ್ರಭಾವ ಇದೆ. ಯಾಕಂದ್ರೆ ಚಂದ್ರ ನಮಗೆ ತುಂಬಾ ಹತ್ತಿರವಾದಂಥ ಗ್ರಹ. ಹೀಗಾಗಿ ಸಮುದ್ರದ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿವಸ ಸಮುದ್ರದ ತೆರೆಗಳು ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ ಹೇಳಿ ತಮಗೆಲ್ಲ ಗೊತ್ತೇ ಇರುವಂತ ವಿಚಾರ. ಅದಕ್ಕಾಗಿ ಚಂದ್ರನನ್ನ ಮನಸ್ಸಿಗೆ ಹೋಲಿಸ್ತಾರೆ. ನಮ್ಮ ಮನಸ್ಸು ಏನಂತಂದ್ರೆ ಸ್ಥಿಮಿತದಲ್ಲಿರೋದಿಲ್ಲ, ಪ್ರತಿ ಬಾರಿಯೂ ಚೇಂಜ್ ಆಗ್ತಾ ಇರುತ್ತೆ ಅನ್ನೋದಕ್ಕೆ ಚಂದ್ರನನ್ನು ಮನೋಕಾರಕ ಅಂತ ಕೂಡ ಕರೀತಾರೆ. ಅದೇ ರೀತಿ ಸೂರ್ಯನನ್ನ ನಾವು ಯಾಕೆ ಗ್ರಹ ಅಂತ ಕನ್ಸಿಡರ್ ಮಾಡ್ತೀವಿ? ಸೂರ್ಯನ ಪ್ರಭಾವ ಕೂಡ ಭೂಮಿಯ ಮೇಲೆ ಬೀಳುತ್ತೆ. ಸೊ ಏನಿದು ಪ್ರತಿಯೊಂದು ಅದೇ ಅಲ್ಲದೆ ಯುರೇನಸ್, ಪ್ಲೂಟೋ, ನೆಪ್ಚೂನ್ ಅನ್ನ ಯಾಕೆ ಕನ್ಸಿಡರ್ ಮಾಡೋದಿಲ್ಲ ಅನ್ನೋದು. ಯುರೇನಸ್, ಪ್ಲೂಟೋ, ನೆಪ್ಚೂನ್ ನಮ್ಮಿಂದ ತುಂಬಾ ತುಂಬಾ ಅಗಾಧವಾದ ದೂರದಲ್ಲಿದೆ. ಹೀಗಾಗಿ ಅದರ ಒಂದು ಪ್ರಭಾವ ತುಂಬಾ ನೆಗ್ಲಿಜಿಬಲ್ ಇದೆ. ಹೀಗಾಗಿ ಅದನ್ನ ಕನ್ಸಿಡರ್ ಮಾಡದೇ ಇರೋದನ್ನು ಮಾಡದೆ ಹೋದ್ರೂ ಏನೂ ಅಂತ ವ್ಯತ್ಯಾಸ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಯುರೇನಸ್, ಪ್ಲೂಟೋ, ನೆಪ್ಚೂನ್ ಅನ್ನ ನಾವು ಗ್ರಹವಾಗಿ ಕನ್ಸಿಡರ್ ಮಾಡೋದಿಲ್ಲ. ಈಗ ಸೂರ್ಯ ಸುತ್ತ ಭೂಮಿ ಸುತ್ತುತ್ತೆ ಅನ್ನುವಂಥದ್ದು ವೈಜ್ಞಾನಿಕವಾಗಿ ಪ್ರೂವ್ ಆದಂಥ ಸಂಗತಿ. ಇದೇ ರೀತಿ ಇದು ನಮ್ಮ ಹಿರಿಕರಿಗೆ ಗೊತ್ತಿತ್ತು, ಯಾರು ಜ್ಯೋತಿಷವನ್ನು ಮಾಡಿದ್ರೆ ಅವ್ರಿಗೆ ಗೊತ್ತಿತ್ತು. ಆದ್ರೆ ಭೂಮಿಯನ್ನು ರೆಫರೆನ್ಸ್ ಆಗಿ ನೋಡಿದಾಗ ಸೂರ್ಯ ಭೂಮಿ ಸುತ್ತುತ್ತೆ ಅನ್ನುವಂಥ ಒಂದು ಕಾಲ್ಪನಿಕ ಇದನ್ನು ನೋಡ್ತೀವಿ. ನಾನು ಆಗ್ಲೇ ಹೇಳ್ದಂಗೆ ರಿಲೇಟಿವ್ ಮೋಷನ್ ಅನ್ನ ಹೇಳಿದೆ. ಯಾವ ರೀತಿ ಭೂಮಿ ಸೂರ್ಯನ ಸುತ್ತ ಸುತ್ತಲಿಕ್ಕೆ 365 ದಿನ ಬೇಕೋ, ಅದೇ ರೀತಿ ಭೂಮಿಯನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ಸೂರ್ಯ ಸುತ್ತಾನೆ ಅಂತ ನಾವು ತಿಳ್ಕೊಂಡ್ರೆ, ಆಕ್ಚುಲ್ ಆಗಿ ಇರೋಲ್ಲ, ಆದ್ರೆ ತಿಳ್ಕೊಂಡ್ರೆ ರಿಲೇಟಿವ್ ಮೋಷನ್ ಒಂದಕ್ಕೊಂದು ಸೇಮ್ ಆಗಿದೆ. ಆವಾಗ 365 ದಿವಸದಲ್ಲಿ ಸೂರ್ಯ ಎಲ್ಲ ರಾಶಿಗಳನ್ನ ತಿರುಗಿ ಬರ್ತಾನೆ. ಅಂದ್ರೆ ಒಂದು ವರ್ಷ ಕಾಲದಲ್ಲಿ ಎಲ್ಲ ರಾಶಿಗಳನ್ನ ತಿರುಗಿ ಬರ್ತಾನೆ. ತಮಗೆಲ್ಲ ಗೊತ್ತಿದೆ, ಮಕರ ಸಂಕ್ರಾಂತಿ ದಿವಸ ಸೂರ್ಯ ಅಂದ್ರೆ ಮಕರ ರಾಶಿಗೆ ಹೋಗ್ತಾನೆ ಅಂತ ಹೇಳಿ. ಹಾಗೆ ಪ್ರತಿ ರಾಶಿಗೂ ಸುತ್ತಾಕಿ ಬರ್ತಾನೆ. ಹೀಗಾಗಿ ಸೂರ್ಯನ ಈ ಚಲನೆಯಿಂದ, ಅಂದ್ರೆ ಆಕ್ಚುಲಿ ಭೂಮಿ ಸೂರ್ಯನ ಸುತ್ತ ಸುತ್ತುವುದರಿಂದ ಅದರ ಪರಿಣಾಮ ಕೂಡ ಏನಂತಂದ್ರೆ ಭೂಮಿಯ ಮೇಲೆ ಬೀರುತ್ತೆ. ಹೀಗಾಗಿ ಸೂರ್ಯನನ್ನು ಗ್ರಹ ಅಂತ ಕನ್ಸಿಡರ್ ಮಾಡ್ತೀವಿ. ಇನ್ನು ರಾಹುಕೇತು ಯಾರು? ಸೊ ರಾಹುಕೇತು ಆಕ್ಚುಲಿ ಸೆಲೆಸ್ಟಿಯಲ್ ಬಾಡಿ ಅಲ್ವೇ ಅಲ್ಲ, ಅಂದ್ರೆ ಆಕಾಶಕಾಯಗಳು ಅಲ್ವೇ ಅಲ್ಲ. ರಾಹುಕೇತು ಏನಂತಂದ್ರೆ ಚಂದ್ರನ ನಾರ್ತ್ ನೋಡ್, ಅಂದ್ರೆ ಚಂದ್ರನ ಉತ್ತರ ಧ್ರುವನ ರಾಹು ಅಂತ ಮತ್ತು ದಕ್ಷಿಣ ಧ್ರುವನ ಕೇತು ಅಂತ ಕನ್ಸಿಡರ್ ಮಾಡ್ತೀವಿ. ಯಾಕೆ ಕನ್ಸಿಡರ್ ಮಾಡ್ತೀವಿ ಅಂದ್ರೆ ಚಂದ್ರ ತುಂಬಾ ಹತ್ತಿರವಾಗಿರೋದ್ರಿಂದ, ತುಂಬಾ ಫಾಸ್ಟ್ ಆಗಿ ಮೂವ್ ಆಗೋದ್ರಿಂದ ಚಂದ್ರ ಮಾತ್ರವಲ್ಲದೆ ಚಂದ್ರನ ಧ್ರುವಗಳು ಕೂಡ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ರಾಹು ಕೇತು ಅಂತ ಸಪರೇಟ್ ಆಗಿ ತಗೊಂಡು ಅವೆರಡನ್ನು ಕೂಡ ನಾವು ಏನಂತಾರೆ ಕನ್ಸಿಡರ್ ಮಾಡ್ತೀವಿ. ಇದಕ್ಕಾಗಿ ಪೌರಾಣಿಕತೆಗಳಿವೆ. ನಾವು ಸೈಂಟಿಫಿಕ್ ಆಗಿ ನಾನು ನಿಮಗೆ ಹೇಳ್ತಾ ಇರೋದು. ರಾಹು ಕೇತುವಿನ ವಿಷಯ ಬಂದಾಗ ಧ್ರುವಗಳಲ್ಲಿ ಚಂದ್ರನ ಮೇಲಿನ ಧ್ರುವ ಮತ್ತೆ ಕೆಳಗಿನ ಧ್ರುವ ಅಂತ ಹೇಳಿ ನಾವೇನು ಹೇಳಿದ್ವಲ್ಲ, ಉತ್ತರ ಧ್ರುವ ದಕ್ಷಿಣ ಧ್ರುವ, ಅದಷ್ಟೇ ಅಲ್ಲದೆ ಯಾವಾಗ ಸೂರ್ಯ ಚಂದ್ರ ಮತ್ತು ಭೂಮಿ ಒಂದೇ ರೇಖೆಯಲ್ಲಿ ಬರ್ತವಲ್ಲ, ಆವಾಗ ರಾಹು ಕೇತುವಿನ ಒಂದು ಎಕ್ಸಿಸ್ಟೆನ್ಸ್ ನಮಗೆ ಎಲ್ಲಿ ಅಂತ, ಯಾವ ಬಿಂದುವಿನಲ್ಲಿ ಅಂತ ಕಾಣುತ್ತೆ. ಆಕ್ಚುಲ್ ಆಗಿ ನಾನು ಇದಕ್ಕೆ ಪಿಕ್ಟೋರಿಯಲ್ ಗ್ರಾಫಿಕ್ ನಾನು ತುಂಬಾ ಚೆನ್ನಾಗಿ ತೋರಿಸಬಹುದಾಗಿತ್ತು, ಇಲ್ಲದೇ ಇರೋ ಕಾರಣ ಕೇಳ್ತಾ ಇದ್ದೀನಿ. ಯಾವ ರೀತಿ ಗ್ರಹಣಗಳು ಬರ್ತವೆ ನೋಡಿ, ಗ್ರಹಣಗಳು ಪ್ರತಿ ವರ್ಷ ತಿಂಗಳು ಕೂಡ ಯಾಕಾಗಲ್ಲ ಅಂತಂದ್ರೆ ಆ ಇಂಟರ್ಸೆಕ್ಷನ್ ಪಾಯಿಂಟ್ ಕರೆಕ್ಟ್ ಆಗಿ ಬರ್ತಿರಲ್ಲ. ಹೀಗಾಗಿ ಯಾವ ಟೈಮ್ ಬರುತ್ತೋ ಆ ಟೈಮ್ ಮಾತ್ರ ಗ್ರಹಣಗಳು ಆಗ್ತವೆ. ಸೊ ರಾಹುಕೇತು ಕೂಡ ಆ ಒಂದು ಎಲ್ಲಿ ಸೂರ್ಯ ಚಂದ್ರ ಮತ್ತು ಭೂಮಿ ಒಂದೇ ಇಂಟರ್ಸೆಕ್ಷನ್ ಅಲ್ಲಿ ಬರ್ತಾವಲ್ಲ, ಆವಾಗ ರಾಹುಕೇತುವಿನ ಒಂದು ಬಿಂದು ಸಿಗುತ್ತೆ. ಸೊ ಆ ಧ್ರುವಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಚಂದ್ರ ಮತ್ತು ಚಂದ್ರನ ಉತ್ತರ ಧ್ರುವನ ರಾಹು ಅಂತ, ದಕ್ಷಿಣ ಧ್ರುವನ ಕೇತು ಅಂತ ಕರೀತಾರೆ. ಇವುಗಳು ಇಲ್ಲದೆ ಹೋದ್ರೂ ಕೂಡ ನಮಗೇನಂತಂದ್ರೆ ಅದರ ಪರಿಣಾಮವನ್ನ ತೋರಿಸ್ತವೆ. ಆಕ್ಚುಲ್ ಆಗಿ ಕುಂಡ್ಲಿಯಲ್ಲಿ ರಾಹು ಕೇತು ಎರಡು ಉಲ್ಟಾ ಚಲನೆಯನ್ನ ಮಾಡ್ತವೆ, ಮಿಕ್ಕಿ ಎಲ್ಲ ಗ್ರಹಗಳು ಮುಂದಕ್ಕೆ ಚಲನೆ ಮಾಡ್ತವೆ. ಇದಿಷ್ಟು ಗ್ರಹಗಳು ಅಂತಂದ್ರೆ ಏನು ಅಂತ ಅನ್ನುವಂಥ ಪ್ರಶ್ನೆ. ನಾವು ಹುಟ್ಟಿದ ಸಮಯದಲ್ಲಿ ಆಕಾಶದ ಒಂದು ಸ್ಕ್ರೀನ್ ಶಾಟ್ ತೆಗೆದು ಏನ್ ಸಿಗುತ್ತಲ್ಲ ಅದನ್ನೇ ನಾವು ಕುಂಡ್ಲಿ ಅಂತ ಕರಿತೀವಿ. ಮತ್ತೇನೂ ಅಲ್ಲ. ಯಾವ್ಯಾವ ರಾಶಿಯಲ್ಲಿ ಯಾವ್ಯಾವ ಗ್ರಹಗಳ ಪ್ಲೇಸ್ಮೆಂಟ್ ಆಗಿದೆ, ಯಾವ್ಯಾವ ಮನೆಗಳಲ್ಲಿ ಯಾವ ಗ್ರಹಗಳ ಪ್ಲೇಸ್ಮೆಂಟ್ ಆಗಿದೆ, ಅದರ ಪ್ರಕಾರ ನಾವು ಕುಂಡ್ಲಿಯನ್ನು ನಿರ್ಮಾಣ ಮಾಡ್ತೇವೆ. ಇದಲ್ಲದೆ ಒಂದಷ್ಟು ಉಡಾಫೆಯ ಪ್ರಶ್ನೆಗಳು ಕೂಡ ಇದ್ದಾವೆ, ಅದಕ್ಕೂ ಕೂಡ ಉತ್ತರ ಕೊಡಬೇಕು. ಕೈ ಹಸ್ತ ಸಾಮುದ್ರಿಕ ನೋಡಿಬಿಟ್ಟು ನೀವು ಕೈ ನೋಡಿಬಿಟ್ಟು ಭವಿಷ್ಯ ಜ್ಯೋತಿಷ ಹೇಳ್ತೀರಿ, ಹಾಗಿದ್ರೆ ಕೈ ಇಲ್ದಿರೋರು ಜ್ಯೋತಿಷ ಇಲ್ವಾ ಅಂತ. ಕೈ ಅನ್ನೋದು ಒಂದು ಕನ್ನಡಿ ಇದ್ದಂಗೆ ಅಷ್ಟೇ ಹೊರತಾಗಿ ಕೈಯಲ್ಲೇ ಜ್ಯೋತಿಷ ಇದೆ ಅಂತ ಯಾರು ಹೇಳಿಲ್ಲ, ಕೈಯಲ್ಲೇ ಭವಿಷ್ಯ ಇದೆ ಅಂತ ಯಾರು ಹೇಳಿಲ್ಲ. ಕನ್ನಡಿಯಲ್ಲಿ ನೋಡಿದ್ರೆ ಮಾತ್ರ ಮುಖ ಇದೆ ಅಂತ ಯಾವ ತರ ಉದ್ದಟತನದ ಪ್ರಶ್ನೆ ಆಗುತ್ತೋ ಅದೇ ರೀತಿ ಕೈ ಇದ್ರೆ ಮಾತ್ರ ಭವಿಷ್ಯ ಇದೆ ಅಂತ ಕೇಳೋದು ಕೂಡ ಒಂದು ಉದ್ದಟತನದ ಪ್ರಶ್ನೆ ಹೌದು ಹೊರತು ಮತ್ತೇನು ಅದರಲ್ಲಿ ಅರ್ಥ ಇಲ್ಲ.
ಅದೇ ರೀತಿ ಜಾತಕ ಕೂಡ, ಜಾತಕ ಏನಂತಾರೆ ಆ ಟೈಮಿಂದ ಒಂದು ರೆಕಾರ್ಡ್ ನಮ್ಮ ಹತ್ರ ಇದ್ರೆ ಅದೇ ರೆಕಾರ್ಡ್ ಅಂದ್ರೆ ಜಾತಕ ಅದೊಂದು ನಮಗೆ ಒಂದು ಕನ್ನಡಿ ಇದ್ದಾಗೆ ಮುಂದಿನ ಲೈಫ್ ಯಾವ ರೀತಿ ಆಗುತ್ತೆ ಅಂತ. ಹಂಗಂತ ಜಾತಕ ಇಲ್ಲ ಅಂತಂದ್ರೆ ಜೀವನನೇ ಇಲ್ವಾ, ಭವಿಷ್ಯನೇ ಇಲ್ವಾ ಅಂದ್ರೆ ಖಂಡಿತ ಇದೆ. ಅದು ನಿಮಗೆ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ತೋರಿಸುತ್ತೆ. ಅದೇ ರೀತಿ ಕೈ ಕೂಡ. ಇದಿಷ್ಟು ಸಾಮಾನ್ಯವಾಗಿ ಬರುವಂತ ಕೆಲವೊಂದಿಷ್ಟು ಸಂಶಯಗಳು. ಇದಕ್ಕೆ ನಾನು ಉತ್ತರಿಸಬೇಕು ಅಂತ ಈ ವಿಡಿಯೋ ಮಾಡಿದ್ದೆ. ಇದಲ್ದೇನೆ ಜ್ಯೋತಿಷ್ಯ ಅಂತಂದ್ರೆ ಮೋಸ ಅನ್ನುವಂಥ ರೀತಿಯಲ್ಲಿ ಒಂದು ಕೆಲವೊಂದಿಷ್ಟು ಚರ್ಚೆಗಳು ನಡೆಯುತ್ತವೆ. ಮೋಸಗಳು ಯಾಕಾಗ್ತವೆ? ಮೋಸಗಾರರು ಜ್ಯೋತಿಷಿಗಳಿಲ್ವಾ ಅಂದ್ರೆ ಖಂಡಿತ ಇದ್ದಾರೆ. ಯಾವಾಗ ಮೋಸನ ಹೋಗ್ತೀವಿ ಅನ್ನುವಂಥದ್ದನ್ನ ನಾವು ಒಂದೆರಡು ಪಾಯಿಂಟ್ ಅಲ್ಲಿ ನೋಡ್ಬೇಕು. ಮೊದಲನೇದಾಗಿ ಸಮಸ್ಯೆಗಳ ನಡುವೆ ದುರ್ಬಲರಾದಾಗ, ಕಂಪ್ಲೀಟ್ ಆಗಿ ದುರ್ಬಲರಾದಾಗ ಆ ನಮ್ಮ ದೌರ್ಬಲ್ಯವನ್ನ ಜ್ಯೋತಿಷಿಗಳು ಬಳಸ್ಕೊಳ್ಳುವಂತ ಸಾಧ್ಯತೆ ಇದೆ. ಇದಕ್ಕಾಗಿ ಒಂದು. ಎರಡನೇದು ಏನಂತಂದ್ರೆ ಜ್ಯೋತಿಷಿಗಳು ಕೆಲವೊಂದಿಷ್ಟು ಮಂತ್ರಗಳ ಉಚ್ಚಾರಣೆಗೋ ಯಾವುದೋ ಒಂದು ಕಾರ್ಯ ಹೇಳಿದಾಗ ನಾವು ಅದನ್ನ ಮಾಡ್ಲಿಕ್ಕೆ ತುಂಬಾ ಆಲಸ್ಯಗಳಾಗ್ತೀವಿ. 1,25,000 ಒಂದು ಮಂತ್ರ ಪಠನೆ ಮಾಡಪ್ಪ, ದಿನ ಒಂದು ಸಾವಿರ ಸಾವಿರದಷ್ಟು ಮಾಡ್ತೀವಿ ಮಾಡು ಅಂತಂದ್ರೆ ಯಾರು ಮಾಡಲ್ಲ. ನಾನೊಂದು ಚೂರು ದುಡ್ಡು ಕೊಟ್ಬಿಡ್ತೀನಿ, ನೀವೇ ಮಾಡಿ ಅಂತ. ಈ ಒಂದು ನಿಮ್ಮ ಆಲಸ್ಯತನವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡು ಕೆಲವು ಜ್ಯೋತಿಷಿಗಳು ಅಂತಂದ್ರೆ ಮೋಸ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಜ್ಯೋತಿಷ್ಯ ಶಾಸ್ತ್ರ ಮೋಸ ಅಲ್ಲ, ಜ್ಯೋತಿಷಿಗಳು ಮೋಸ ಮಾಡ್ತಿರ್ಬೋದು. ಯಾವಾಗ ಈ ತರ ಎಲ್ಲ ಆಗುತ್ತೆ ಅಂದ್ರೆ ನಮಗೆ ಅವೇರ್ನೆಸ್ ಇದ್ದೆ ಇರುವಾಗ ಯಾರೊಬ್ಬ ಬರ್ತಾನೆ ನೀವು ಮಾಂಗಲಿಕ ಅಂತಾನೆ, ಹಾಗಾದ್ರೆ ನಮ್ಮ ಮಂಗಳ ದೋಷ ಇದೆಯಾ ಇಲ್ವಾ ಅಂತ ನಮ್ಗೆ ಚೆಕ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅವ್ನು ನಂಬಿಟ್ಟು ನಮ್ಮ ಮಂಗಲಿಕ ದೋಷದ ಏನಂದ್ರೆ ಒಂದು ಪೂಜೆ ಮಾಡಿಸ್ಕೊತೀವಿ. ಯಾರೋ ಬರ್ತಾರೆ ನಿಮಗೆ ಸರ್ಪದೋಷ ಅದೇ ಅಂತ ಇದೆ ಅಂತ ಹೇಳ್ತಾರೆ, ಸರ್ಪದೋಷದ ಪೂಜೆ ಮಾಡಿಸ್ತೀವಿ. ಸೊ ಅದು ನಿಜನ ಹೋದಲ್ಲ ಅಂದ್ರೆ ನಮಗೊಂದು ಅವೇರ್ನೆಸ್ ಬೇಕು. ಸೊ ಆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಏನಂತಂದ್ರೆ ನಾನು ಈ ತರ ವಿಡಿಯೋಗಳನ್ನ ಮಾಡಾಕ್ತಿದ್ದೀನಿ. ನಾವೊಂದು ಬೇಸಿಕ್ ಕೋರ್ಸ್ನು ಕೂಡ ಏನಂದ್ರೆ ಡಿಸೈನ್ ಮಾಡಿದ್ದೀನಿ. ಇದಕ್ಕಾಗಿ ತಮ್ಗೆ ಬೇಕಾದವರು ಒಂದು ಗೂಗಲ್ ಫಾರ್ಮ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಫಿಲ್ ಮಾಡಿಬಿಟ್ಟು ಬನ್ನಿ. ನಾವು ಇದರ ಬಗ್ಗೆ ಒಂದು ಮಿನಿಮಲ್ ಅಮೌಂಟಲ್ಲಿ ಇದು ಬೇಸಿಕ್ ಕೋರ್ಸ್ ನಡೆಯುತ್ತೆ. ಬನ್ನಿ, ನಾವೆಲ್ಲ ಸೇರಿ ಇದನ್ನ ಕಲಿಯೋಣ. ಕಲ್ತ್ಬಿಟ್ಟು ಇದ್ರ ಬಗ್ಗೆ ಅವೇರ್ನೆಸ್ ಅನ್ನು ಪಡೆದುಕೊಂಡು ನಮ್ಮ ಕುಂಡಲಿಯನ್ನು ನಾವೇ ನೋಡುವಷ್ಟು ನಾವೇನಂತಂದ್ರೆ ನಾಲೆಜ್ ಅನ್ನು ಪಡೆದುಕೊಳ್ಳೋಣ, ಯಾರಿಂದಲೂ ಮೋಸಕ್ಕೆ ಒಳಗಾಗದೇ ಇರೋಣ ಅಂತ ಹೇಳ್ತಾ ಈ ಮೊದಲನೇ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಾನು ಜ್ಯೋತಿಷಾಸ್ತ್ರದ ಬಗ್ಗೆ ಚರ್ಚೆ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.